ನಮಸ್ಕಾರ ವಿದ್ಯಾರ್ಥಿಗಳೇ, Kannada Excellence Academy ಚಾನಲ್ಗೆ ಸ್ವಾಗತ. ಬೌದ್ಧ ಧರ್ಮದ ಸಂಸ್ಥಾಪಕ, ಸತ್ಯ ಧರ್ಮ ಅಹಿಂಸೆಯ ಪ್ರತಿಪಾದಕ, ದುಃಖಕ್ಕೆ ಕಾರಣಗಳೇನು, ಅವುಗಳ ಪರಿಹಾರ ಹೇಗೆ ಎಂಬ ಅಷ್ಟಾಂಗ ಮಾರ್ಗವನ್ನು ಪ್ರತಿಪಾದಿಸಿದಂತಹ ಬೌದ್ಧ ಧರ್ಮದ ಪ್ರತಿಪಾದಕ ಬ ಗೌತಮ ಬುದ್ಧನನ್ನು ಕುರಿತಾದಂತಹ ಪದ್ಯವನ್ನು ನೋಡೋಣ. ಪದ್ಯದ ಹೆಸರು ಬೋಧಿವೃಕ್ಷದ ಹಾಡು. ಪದ್ಯವನ್ನು ರಚನೆ ಮಾಡಿರುವ ಕವಿ ಬಸವರಾಜ ಸಬರದ. ಜಗತ್ತಿನ ಸಕಲ ಚರಾಚರಗಳಲ್ಲಿ ಮಾನವನ ಜೀವನ ಅತ್ಯಂತ ಶ್ರೇಷ್ಠವಾದದ್ದು. ಮಾನವನ ಜೀವನ ಸಾರ್ಥಕತೆ ಪಡೆಯಬೇಕಾದರೆ ಮೊದಲು ತನ್ನನ್ನು ತಾನು ಅರಿತುಕೊಳ್ಳಬೇಕು ಅಲ್ಲವೇ ವಿದ್ಯಾರ್ಥಿಗಳೇ? ಜಗತ್ತಿನ ಸಕಲ ಚರಾಚರಗಳಲ್ಲೂ ಅಂದರೆ ಜಗತ್ತಿನಲ್ಲಿ ಇರುವಂತಹ ಪ್ರತಿಯೊಂದು ಜೀವಿಗಳಲ್ಲಿಯೂ ಕೂಡ ಮಾನವನ ಜೀವನ ಅತ್ಯಂತ ಶ್ರೇಷ್ಠವಾದದ್ದು. ಮಾನವನ ಜೀವನ ಸಾರ್ಥಕತೆ ಪಡೆಯಬೇಕಾದರೆ ಮೊದಲು ತನ್ನನ್ನು ತಾನು ಅರಿತುಕೊಳ್ಳಬೇಕು, ಆತ್ಮ ಸಾಕ್ಷಾತ್ಕಾರ ಹೊಂದಬೇಕು. ನಂತರ ಸಮಾಜದ ಅಂಕುಡೊಂಕುಗಳನ್ನು ತಿದ್ದುವ, ಜನರ ದುಃಖವನ್ನು ಪರಿಹರಿಸುವ ದಿಕ್ಕಿನಲ್ಲಿ ಜೀವನವನ್ನು ಮುಡುಪಾಗಿರಿಸಬೇಕು. ಈ ರೀತಿ ಬಾಳಿ ಬದುಕಿದವರಲ್ಲಿ ಗೌತಮ ಬುದ್ಧನೂ ಕೂಡ ಒಬ್ಬನು. ಲೌಕಿಕ ಸುಖ ಭೋಗಗಳಿಂದ ಜೀವನದ ಗುರಿ ಸಾಧಿಸಲು ಸಾಧ್ಯವಿಲ್ಲ ಎಂಬುದನ್ನು ಅರಿತ ಬುದ್ಧನು ಗೃಹಸ್ಥ ಜೀವನವನ್ನು ತ್ಯಜಿಸಿದ ಕತೆ ನಮಗೆಲ್ಲ ಗೊತ್ತೇ ಇದೆ. ಗೌತಮ ಬುದ್ಧನು ಸಮಾಜದ ಅಂಕುಡೊಂಕುಗಳನ್ನು ತಿದ್ದುತ್ತಾ ಜನರ ದುಃಖವನ್ನು ಪರಿಹರಿಸುತ್ತಾ ಅವನು ತನ್ನ ಜೀವನವನ್ನು ದೀನ ದಲಿತರ ಸೇವೆಗಾಗಿ ಮುಡುಪಾಗಿ ಇಟ್ಟ. ಈ ರೀತಿ ಬಾಳಿ ಬದುಕಿದ ಗೌತಮ ಬುದ್ಧನು ತನ್ನ ಲೌಕಿಕ ಸುಖಭೋಗಗಳನ್ನು, ಅಂದರೆ ಅವನೊಬ್ಬ ರಾಜನಾಗಿದ್ದರೂ ಮನೆ, ಹೆಂಡತಿ, ಮಕ್ಕಳು, ಸುಖಭೋಗಗಳು ಇದ್ದರೂ ಕೂಡ ಅವುಗಳೆಲ್ಲವನ್ನ ತೊರೆದು ಜೀವನದ ಗುರಿಯನ್ನು ಸಾಧಿಸಲು ಇವು ಅಡ್ಡಿಯಾಗುತ್ತವೆ ಎಂಬುದನ್ನು ಅರಿತು ಬುದ್ಧನು ಗೃಹಸ್ಥ ಜೀವನವನ್ನು, ಅಂದರೆ ಸಂಸಾರದ ಜೀವನವನ್ನು ತ್ಯಜಿಸಿ ಬದುಕಿನ ಸತ್ಯವನ್ನು ಕಾಣಲು ಕಾಡನ್ನು ಅಲೆದ. ಬೋಧಿ ವೃಕ್ಷದ ಕೆಳಗೆ ತಪಸ್ಸನ್ನು ಆಚರಿಸಿ, ಅಂದರೆ ಅರಳಿ ಮರದ ಕೆಳಗೆ ತಪಸ್ಸನ್ನು ಆಚರಿಸಿ ಮಹಾಜ್ಞಾನಿಯಾಗಿ ಜೀವನ ಪ್ರೀತಿಯತ್ತ ಸಾಗಿದ ರೀತಿಯೇ ಕವನದ ತಿರುಳು ಆಗಿದೆ. ಬುದ್ಧನಂತೆಯೇ ಪ್ರತಿಯೊಬ್ಬನೂ ತನ್ನ ತನ್ನ ತಾನು ಅರಿಯುವುದರೊಂದಿಗೆ ಬದುಕಿನ ನಿಜವಾದ ಅರ್ಥ ತಿಳಿದು ಜೀವನ ಮೌಲ್ಯಗಳನ್ನು ರೂಢಿಸಿಕೊಂಡು ಸಮಾಜದಲ್ಲಿ ಒಂದಾಗಿ ಬಾಳಬೇಕು. ಜೀವ ಪ್ರೀತಿಯ ಎದುರು ಎಲ್ಲವೂ ನಶ್ವರ ಎಂಬ ನಿಜ ಸತ್ ಸಂಗತಿಯನ್ನು ಬುದ್ಧನ ಜೀವನ ವೃತ್ತಾಂತದ ಮೂಲಕ ಕವಿ ಹೇಳುತ್ತಿದ್ದಾನೆ. ಪದ್ಯವನ್ನು ರಚನೆ ಮಾಡಿರುವ ಕವಿ ಬಸವರಾಜ ಸಬರದ. ಇನ್ನು ಕವಿ ಪರಿಚಯವನ್ನು ನೋಡೋಣ.
ಡಾಕ್ಟರ್ ಬಸವರಾಜ ಸಬರದ ಅವರು ದಿನಾಂಕ ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ಕೊಪ್ಪಳ ಜಿಲ್ಲೆಯ ಕುಕನೂರಿನಲ್ಲಿ ಜನಿಸಿದನು. ಇವರು ಬಸವೇಶ್ವರ ಮತ್ತು ಪುರಂದರದಾಸರು ಒಂದು ಸಾಂಸ್ಕೃತಿಕ ಅಧ್ಯಯನ. ಇದು ಬಸವೇಶ್ವರ ಮತ್ತು ಪುರಂದರದಾಸರ ಸಾಂಸ್ಕೃತಿಕ ಅಧ್ಯಯನ ಎನ್ನುವಂತಹ ಪ್ರೌಢ ಪ್ರಬಂಧಕ್ಕೆ ಇವರಿಗೆ ಪಿ ಎಚ್ ಡಿ ಪ್ರಬಂಧ ಪಿ ಎಚ್ ಡಿ ಪದವಿ ಪಡೆದುಕೊಂಡರು. ಇವರು ಅಸ್ಪೃಶ್ಯತಾ ನಿವಾರಣೆ, ದೇವದಾಸಿ ವಿಮೋಚನಾ ಹೋರಾಟ, ಅಂತರ್ಜಾತಿ ವಿವಾಹಗಳಿಗೆ ಪ್ರೋತ್ಸಾಹ, ದಲಿತ ಬಂಡಾಯ ಚಳುವಳಿಯ ನೇತಾರರಾಗಿ ಹಲವಾರು ಜನಪರ ಹೋರಾಟಗಳಲ್ಲಿ ಭಾಗಿಯಾಗಿದ್ದಾರೆ. ಯಾರು? ಡಾಕ್ಟರ್ ಬಸವರಾಜ ಸಬರದ. ವಿದ್ಯಾರ್ಥಿಗಳೇ ಗಮನಿಸಿ, ಇಲ್ಲಿ ಅವರ ಕೃತಿಗಳನ್ನು ಕೊಡಲಾಗಿದೆ. ಅವುಗಳೆಂದರೆ ನನ್ನವರ ಹಾಡು, ಹೋರಾಟ, ಮೂಡಲ ಕೆಂಪು ಮೂಡಲಕ ಕೆಂಪು ಮೂಡಲಕ ಕೆಂಪು ಮೂಡ್ಯಾವ, ನೂರು ಹನಿಗಳು, ಧನಿಯೆತ್ತಿ ಹಾಡೇನ, ಬೆಳದಿಂಗಳು ಬಿಸಿಲಾತು ಇವು ಅವರ ಕವನ ಸಂಕಲನಗಳು. ಅಂದರೆ ಪದ್ಯಗಳನ್ನು ಒಳಗೊಂಡಂತಹ ಪುಸ್ತಕ ಕವನ ಸಂಕಲನಗಳು. ಆನಂತರ ಪ್ರತಿರೂಪ, ರೆಕ್ಕೆ ಮೂಡಿದಾಗ, ನರಬಲಿ, ಬೆಳ್ಳಕ್ಕಿ ಸಾಲು ಇವು ಅವರು ಬರೆದಂತಹ ಪ್ರಮುಖ ನಾಟಕಗಳು. ಇವರಿಗೆ ದೇವರಾಜ ಬಹದ್ದೂರ್ ಪ್ರಶಸ್ತಿ, ಕುವೆಂಪು ಸಾಹಿತ್ಯ ಪುರಸ್ಕಾರ, ಪೆರ್ಲಾ ಕೃಷ್ಣ ಭಟ್ಟ ಪ್ರಶಸ್ತಿ, ಕಾವ್ಯಾನಂದ ಪ್ರಶಸ್ತಿ, ಸಾಹಿತ್ಯ ಶ್ರೀ ಪ್ರಶಸ್ತಿ, ಕರ್ನಾಟಕ ನಾಟಕ ಅಕಾಡೆಮಿ ಪ್ರಶಸ್ತಿ ಇತ್ಯಾದಿಗಳು ಕೂಡ ಅವರು ಪಡೆದುಕೊಂಡಿದ್ದಾರೆ. ಇವರಿಗೆ ಅಂತಹ ಪ್ರಶಸ್ತಿಗಳು ಲಭ್ಯವಾಗಿವೆ. ಇನ್ನು ಪ್ರಸ್ತುತ ಕವನವನ್ನು ಅವರ ಪದಕಟ್ಟಿ ಆಡೇಣ ಕವನ ಸಂಕಲನದಿಂದ ಆರಿಸಿಕೊಳ್ಳಲಾಗಿದೆ. ಇಲ್ಲಿ ಪರೀಕ್ಷಾ ದೃಷ್ಟಿಯಿಂದ ನೀವು ಗಮನಿಸಬೇಕಾದ ಅಂಶಗಳು ಎಂದರೆ, ಬೋಧಿ ವೃಕ್ಷದ ಹಾಡು ಯಾವ ಕವನ ಸಂಕಲನದಿಂದ ಆಯ್ಕೆ ಮಾಡಿಕೊಳ್ಳಲಾಗಿದೆ ಎಂಬ ಪ್ರಶ್ನೆಗೆ ಪದಕಟ್ಟಿ ಆಡೇನ. ಇಲ್ಲಿ ಡಾಕ್ಟರ್ ಬಸವರಾಜ ಸಬರದ ಅವರ ಪದಕಟ್ಟಿ ಆಡೇನ ಕವನ ಸಂಕಲನದಿಂದ ಬೋಧಿ ವೃಕ್ಷದ ಹಾಡು ಎಂಬ ಪದ್ಯವನ್ನು ಆಯ್ಕೆ ಮಾಡಿಕೊಳ್ಳಲಾಗಿದೆ. ಇದು ಅತ್ಯಂತ ಪ್ರಮುಖವಾದ ಪ್ರಶ್ನೆ. ಇನ್ನು ನಂತರ ಎಂದರೆ ಇವರಿಗೆ ಪ್ರಶಸ್ತಿಯನ್ನು ತಂದುಕೊಟ್ಟಂತಹ ಕೃತಿಗಳು ಯಾವ್ಯಾವು ಅಂದರೆ ನನ್ನವರ ಹಾಡು, ಹೋರಾಟ, ಮೂಡಲಕ ಕೆಂಪು ಮೂಡಿ ಮೂಡಲಕ ಕೆಂಪು ಮೂಡ್ಯಾವ, ನೂರು ಹನಿಗಳು, ದನಿಯೆತ್ತಿ ಆಡೇನ, ಬೆಳದಿಂಗಳು, ಬಿಸಿಲಾತು ಇವು ಅವರ ಕ ಕವನ ಸಂಕಲನಗಳಾದರೆ, ಪ್ರತಿರೂಪ, ರೆಕ್ಕೆ ಮೂಡಿದಾಗ, ನರಬಲಿ, ಬೆಲ್ಲಕ್ಕಿ ಸಾಲು ಇವು ಅವರು ಬರೆದಂತಹ ಪ್ರಮುಖ ನಾಟಕಗಳು. ಅವರಿಗೆ ಪ್ರಶಸ್ತಿಗಳು ಕೂಡ ಬಂದಿವೆ. ಅವು ದೇವರಾಜ ಬಹದ್ದೂರ್ ಪ್ರಶಸ್ತಿ, ಕುವೆಂಪು ಸಾಹಿತ್ಯ ಪುರಸ್ಕಾರ, ಪೆರ್ಲಾ ಕೃಷ್ಣ ಭಟ್ಟ ಪ್ರಶಸ್ತಿ, ಕಾವ್ಯಾನಂದ ಪ್ರಶಸ್ತಿ, ಸಾಹಿತ್ಯಶ್ರೀ ಪ್ರಶಸ್ತಿ, ಕರ್ನಾಟಕ ನಾಟಕ ಅಕಾಡೆಮಿ ಪ್ರಶಸ್ತಿ ಇತ್ಯಾದಿ ಪ್ರಶಸ್ತಿಗಳನ್ನು ಕೂಡ ತಮ್ಮದಾಗಿಸಿಕೊಂಡಿದ್ದಾರೆ ಡಾಕ್ಟರ್ ಬಸವರಾಜ ಸಬರದ ಅವರು. ಇದು ನೀವು ಕವಿ ಪರಿಚಯದಲ್ಲಿ ಪ್ರಮುಖವಾಗಿ ತಿಳಿದುಕೊಳ್ಳಬೇಕಾದಂತಹ ವಿಚಾರಗಳು. ನಂತರ ನೋಡೋಣ ಪದ್ಯದಲ್ಲಿ ಬಂದಿರುವಂತಹ ಪದಗಳ ಅರ್ಥ.
ಇಲ್ಲಿ ಅಡವಿ ಎಂದರೆ ಕಾಡು. ನೀವು ಸಮಾನಾರ್ಥಕ ಪದಗಳಾಗಿಯೂ ಕೂಡ ಇವುಗಳನ್ನು ತಗೋಬಹುದು. ಅಂದರೆ ಅಡವಿ ಪದಕ್ಕೆ ಸಮಾನಾರ್ಥಕ ಪದಗಳು ಎಂದರೆ ಕಾಡು, ಅರಣ್ಯ, ಕಾನನ. ಸಮಾನಾರ್ಥಕ ಪದ ಅಂದರೆ ಏನು? ಒಂದು ಪದಕ್ಕೆ ಸಮಾನವಾದ ಅರ್ಥಗಳನ್ನು ಕೊಡುವಂತಹ, ಸಮಾನವಾದ ಅರ್ಥವನ್ನು ಕೊಡುವಂತಹ ಇತರೆ ಪದಗಳು. ನೀವಿಲ್ಲಿ ನೋಡಬಹುದು, ಕಾಡು ಅಂದರೆ ಒಂದೇ, ಅಡವಿ, ಅರಣ್ಯ, ಕಾನನ ಅಂದರೂ ಒಂದೇ ಅರ್ಥವನ್ನು ಕೊಡುತ್ತವೆ. ಅಂತಹ ಪದಗಳನ್ನು ಸಮಾನಾರ್ಥಕ ಪದಗಳು ಎಂದು ಕರೆಯುತ್ತೇವೆ. ಇನ್ನು ನಂತರದ ಪದ ಕೋಡಿ. ಕೋಡಿ ಎಂದರೆ ಕೆರೆ ತುಂಬಿ ಹರಿಯುವುದು ಎಂದು ಅರ್ಥ. ಇನ್ನು ಗೂಢ ಅರ್ಥ ಅಂದರೆ ಒಳ ಅರ್ಥ, ರಹಸ್ಯವಾದದ್ದು ಎಂಬರ್ಥ. ಪರಿ ಅಂದರೆ ರೀತಿ, ಸ್ಥಿತಿ ಎಂಬರ್ಥ. ಬೋಧಿ ವೃಕ್ಷ ಅಂದರೆ ಅರಳಿ ಮರ, ಅಶ್ವತ್ಥ ವೃಕ್ಷ ಎಂದು ಅರ್ಥ. ಮಡದಿ ಅಂದರೆ ಪತ್ನಿ, ಹೆಂಡತಿ. ಹಿಂಡು ಅಂದರೆ ಗುಂಪು, ಸಮೂಹ. ಏಕಾಂಗಿ ಅಂದರೆ ಒಬ್ಬಂಟಿ. ಗುಟುಕು ಅಂದರೆ ಒಂದು ಸಲ ಕುಡಿಯುವಷ್ಟು ನೀರು. ತೊರೆದು ಅಂದರೆ ಬಿಟ್ಟು ಬಿಡು. ಬೆಳ್ಳ ಬೆಳ್ಳಿ ಚುಕ್ಕಿ ಅಂದರೆ ಬೆಳ ಬೆಳಗ್ಗೆ ಆಕಾಶದಲ್ಲಿ ಕಾಣುವ ಶುಕ್ರ ಗ್ರಹವನ್ನು ಬೆಳ್ಳಿ ಚುಕ್ಕಿ ಅಂತ ಕರೀತಾರೆ. ಅಂದರೆ ಬೆಳಗ್ಗೆಯ ಹೊತ್ತು ನಮಗೆ ನಕ್ಷತ್ರಗಳು ಸಾಮಾನ್ಯವಾಗಿ ಕಾಣಿಸುವುದಿಲ್ಲ. ಆದರೆ ಆಕಾಶದಲ್ಲಿ ಕಾಣುವಂತಹ ಶುಕ್ರ ಗ್ರಹವನ್ನು, ಬೆಳಗಿನ ಹೊತ್ತು ಕಾಣಿಸುವಂತಹ ಶುಕ್ರ ಗ್ರಹವನ್ನು ನಾವು ಬೆಳ್ಳಿ ಚುಕ್ಕಿ ಎಂದು ಕರೆಯುತ್ತೇವೆ. ಇನ್ನು ನಂತರ ನೋಡ್ತಾ ಇದ್ದೀವಿ ಮಕರಂದ. ಮಕರ ಅಂದರೆ ಮಕರಂದ ಅಂದರೆ ಹೂವಿನ ರಸ, ಮೋಹ ಅಂದರೆ ಆಸೆ, ಹುತ್ತ ಅಂದರೆ ಹಾವಿನ ಗೂಡು, ಗೆದ್ದಲು ಮಣ್ಣಿ ಮಣ್ಣಿನ ಗೂಡನ್ನು ಹುತ್ತ ಅಂತ ಕರೀತಾರೆ. ಇನ್ನು ಪಾಠಕ್ಕೆ ಪದ್ಯಕ್ಕೆ ಹೋಗೋಣ. ಪದ್ಯವನ್ನು ರಾಗವಾಗಿ ಹಾಡುವುದರ ಮೂಲಕ ಪದ್ಯದ ಸಾರಾಂಶವನ್ನು ಕೂಡ ತಿಳಿದುಕೊಳ್ಳೋಣ. ಸಿದ್ಧಾರ್ಥ ಬುದ್ಧನಾದ ಪರಿಯ ನೀವು ತಿಳಿಯಿರೆ, ಯುದ್ಧ ಬಿಟ್ಟು ಪ್ರೀತಿ ಕೊಟ್ಟ ಕತೆಯ ನೀವು ಕೇಳಿರೆ, ಕತೆಯ ನೀವು ಕೇಳಿರೆ. ಏಕಾಂಗಿ ವೀರನಂತೆ ಮಧ್ಯರಾತ್ರಿ ಎದ್ದನು, ಮಡದಿ ಮಗುವ ತೊರೆದನವನು ಅಡವಿ ದಾರಿ ಹಿಡಿದನು. ಅರಮನೆಯ ಮೋಹವನ್ನು ಹರಿದು ಹಾಕಿ ಹೋದನು, ಗೊತ್ತು ಗುರಿಯು ಇಲ್ಲದಂತೆ ಕತ್ತಲಲ್ಲಿ ನಡೆದನು, ಗೊತ್ತು ಗುರಿಯು ಇಲ್ಲದಂತೆ ಕತ್ತಲಲ್ಲಿ ನಡೆದನು. ಸಿದ್ಧಾರ್ಥ ಬುದ್ಧನಾದ ಪರಿಯ ನೀವು ತಿಳಿಯಿರೆ, ಯುದ್ಧ ಬಿಟ್ಟು ಪ್ರೀತಿ ಕೊಟ್ಟ ಕತೆಯ ನೀವು ಕೇಳಿರೆ. ಕಾಡು ಕಾಡು ಅಲೆದು ಅವಗೆ ನಾಡಿನರ್ಥ ಹೊಳೆಯಿತು, ಕೋಗಿಲೆಯ ಹಾಡದೊಂದು ದೂರದಿಂದ ಕೇಳಿತು, ಕೋಗಿಲೆಯ ಹಾಡದೊಂದು ದೂರದಿಂದ ಕೇಳಿತು.
ಬೆಳ್ಳಿ ಚುಕ್ಕಿ ಬಾನಿನಲ್ಲಿ ಆಗ ತಾನೇ ಬೆಳಗಿತು, ಬೋಧಿ ವೃಕ್ಷದಲ್ಲಿ ಮಹಾ ಬೆಳಕೊಂದು ಕಂಡಿತು. ಬೋಧಿ ವೃಕ್ಷದಲ್ಲಿ ಮಹಾ ಬೆಳಕೊಂದು ಕಂಡಿತು. ಸಿದ್ಧಾರ್ಥ ಬುದ್ಧನಾದ ಪರಿಯ ನೀವು ತಿಳಿಯಿರೆ, ಯುದ್ಧ ಬಿಟ್ಟು ಪ್ರೀತಿ ಕೊಟ್ಟ ಕಥೆಯ ನೀವು ಕೇಳಿರೆ, ಕಥೆಯ ನೀವು ಕೇಳಿರೆ. ಮರವ ಹಪ್ಪಿದಂತೆ ಬಳ್ಳಿ ಹೂವ ಮುಡಿದು ನಕ್ಕಿತು, ಹಕ್ಕಿಯೊಂದು ತನ್ನ ಮರಿಗೆ ಗುಟುಕು ಕೊಟ್ಟು ಹಾರಿತು. ಹಕ್ಕಿಯೊಂದು ತನ್ನ ಮರಿಗೆ ಗುಟುಕು ಕೊಟ್ಟು ಹಾರಿತು. ಹುತ್ತಿನಿಂದ ಇರುವೆ ಗುಂಪು ಸಾಲುಗಟ್ಟಿ ನಡೆಯಿತು, ಬೆಳ್ಳಕ್ಕಿ ಹಿಂಡುಗಟ್ಟಿ ಬಾನಿಗೇಣಿ ಹಾಕಿತು. ಬೆಳ್ಳಕ್ಕಿ ಹಿಂಡುಗಟ್ಟಿ ಬಾನಿಗೇಣಿ ಹಾಕಿತು. ಸಿದ್ಧಾರ್ಥ ಬುದ್ಧನಾದ ಪರಿಯ ನೀವು ತಿಳಿಯಿರೆ, ಯುದ್ಧ ಬಿಟ್ಟು ಪ್ರೀತಿ ಕೊಟ್ಟ ಕಥೆಯ ನೀವು ಕೇಳಿರೆ. ಯುದ್ಧ ಬಿಟ್ಟು ಪ್ರೀತಿ ಕೊಟ್ಟ ಕಥೆಯ ನೀವು ಕೇಳಿರೆ. ಕಾಡ ತುಂಬ ಪ್ರೀತಿ ಹೊಳೆಯು ಕೋಡಿಯಂತೆ ಹರಿಯಿತು, ಗೂಡಿನಲ್ಲಿ ಹಾಡು ಹುಟ್ಟಿ ಹೊಸ ರಾಗ ಕೇಳಿತು. ಗೂಡಿನಲ್ಲಿ ಹಾಡು ಹುಟ್ಟಿ ಹೊಸ ರಾಗ ಕೇಳಿತು. ಮಕರಂದ ಸವಿಯಲೆಂದು ದುಂಬಿ ಹೂವ ಸೇರಿತು, ಗಿಡ ಗಿಡವೂ ಅಪ್ಪಿಕೊಂಡು ಕುಣಿಯುವಂತೆ ಕಂಡಿತು. ಗಿಡ ಗಿಡವೂ ಅಪ್ಪಿಕೊಂಡು ಕುಣಿಯುವಂತೆ ಕಂಡಿತು. ಸಿದ್ಧಾರ್ಥ ಬುದ್ಧನಾದ ಪರಿಯ ನೀವು ತಿಳಿಯಿರೆ, ಯುದ್ಧ ಬಿಟ್ಟು ಪ್ರೀತಿ ಕೊಟ್ಟ ಕಥೆಯ ನೀವು ಕೇಳಿರೆ. ಯುದ್ಧ ಬಿಟ್ಟು ಪ್ರೀತಿ ಕೊಟ್ಟ ಕಥೆಯ ನೀವು ಕೇಳಿರೆ. ಕಾಡಿನಿಂದ ಎದ್ದು ಅವನು ನಾಡಿನತ್ತ ಹೊರಟನು, ಪ್ರೀತಿಯನ್ನು ಹುಡುಕಿಕೊಂಡು ಜನರ ಕಡೆಗೆ ಬಂದನು. ಪ್ರೀತಿಯನ್ನು ಹುಡುಕಿಕೊಂಡು ಜನರ ಕಡೆಗೆ ಬಂದನು. ತಪಸ್ಸಿಗಿಂತ ಜೀವ ಪ್ರೀತಿ ದೊಡ್ಡದೆಂದು ತಿಳಿದನು, ಬದುಕಿನ ಗೂಢಾರ್ಥವರಿತು ಬುದ್ಧನಾಗಿ ಬಂದನು. ಬದುಕಿನ ಗೂಢಾರ್ಥವರಿತು ಬುದ್ಧನಾಗಿ ಬಂದನು. ಸಿದ್ಧಾರ್ಥ ಬುದ್ಧನಾದ ಪರಿಯ ನೀವು ತಿಳಿಯಿರೆ, ಯುದ್ಧ ಬಿಟ್ಟು ಪ್ರೀತಿ ಕೊಟ್ಟ ಕಥೆಯ ನೀವು ಕೇಳಿರೆ, ಕಥೆಯ ನೀವು.
ಕೇಳಿರೆ, ಕಥೆಯ ನೀವು ಕೇಳಿರೆ. ಇದು ಪದ್ಯದ ಸಾಲುಗಳು. ಇನ್ನು ಸಾಲುಗಳ ಅರ್ಥವನ್ನು ತಿಳಿಯೋಣ. ಸಿದ್ಧಾರ್ಥ ಬುದ್ಧನಾದ ಪರಿಯ ನೀವು ತಿಳಿಯಿರೆ, ಯುದ್ಧ ಬಿಟ್ಟು ಪ್ರೀತಿ ಕೊಟ್ಟ ಕಥೆಯ ನೀವು ಕೇಳಿರಿ. ಇಲ್ಲಿ ಸಿದ್ಧಾರ್ಥ ಬುದ್ಧನಾದ ರೀತಿ ಏನು, ಅವನು ಯಾವ ರೀತಿ ಅವನು ಗೌತಮ ಬುದ್ಧ ಆದ ಅನ್ನೋ ಒಂದು ಕಥೆಯನ್ನು ಹೇಳ್ತಾ ಇದ್ದೀನಿ, ಕೇಳಿ ತಿಳ್ಕೊಳ್ಳಿ ಮಕ್ಕಳೇ ಎಂದು ಇಲ್ಲಿ ಹೇಳಲಾಗಿದೆ. ಅವನು ಯುದ್ಧವನ್ನು ಬಿಟ್ಟು ಪ್ರೀತಿ ಕೊಟ್ಟ ಕಥೆಯನ್ನು ನೀವು ಕೇಳಿಸಿಕೊಳ್ಳಿ. ಯುದ್ಧ ಅಂದ ತಕ್ಷಣ ನಮ್ಮ ಎದೆ ಜಲ್ಲನ್ನುತ್ತೆ. ಯಾಕೆಂದರೆ ಅಲ್ಲಿ ಅಪಾರ ಸಾವು, ನೋವು, ದುಃಖ, ದುಮ್ಮಾನಗಳು ತುಂಬಿರುತ್ತವೆ. ಅಂತಹ ಯುದ್ಧವನ್ನು ಬಿಟ್ಟು ಪ್ರೀತಿ ಕೊಟ್ಟ, ಅವನು ಜಗತ್ತಿಗೆ ಪ್ರೀತಿಯನ್ನು ಕೊಟ್ಟ, ಅಂತಹ ಪ್ರೀತಿಯನ್ನು ಕೊಟ್ಟಂತಹ ಸಿದ್ಧಾರ್ಥನ ಬಗ್ಗೆ ನಾವು ತಿಳಿಯಿರಿ, ನಾವು ತಿಳಿದುಕೊಳ್ಳೋಣ, ನೀವು ಸಹ ತಿಳಿದುಕೊಳ್ಳಿ ಎಂಬುದಾಗಿ ಇಲ್ಲಿ ಪದ್ಯದ ಮೊದಲೆರಡು ಸಾಲುಗಳು ತಿಳಿಸುತ್ತವೆ. ಸಿದ್ಧಾರ್ಥ ಬುದ್ಧನಾದ ಹೇಗೆ ಆದವನು, ಅವನು ಯುದ್ಧವನ್ನು ಬಿಟ್ಟು ಪ್ರೀತಿಯನ್ನು ಜಗತ್ತಿಗೆ ಕೊಟ್ಟ, ಅದು ಹೇಗೆ ಎಂಬುದನ್ನು ಕೇಳಿ ಕೇಳಿಸಿಕೊಳ್ಳಿ, ಅಂತಹದೊಂದು ಕಥೆಯನ್ನು ಹೇಳುತ್ತೇನೆ ಎಂದು ಇಲ್ಲಿ ಕೃತಿಕಾರ ಡಾಕ್ಟರ್ ಬಸವರಾಜ ಸಬರದ ಅವರು ಪ್ರಾರಂಭ ಮಾಡುತ್ತಾರೆ ಪದ್ಯವನ್ನು. ಮುಂದುವರಿಯುತ್ತಾ ಏಕಾಂಗಿ ವೀರನಂತೆ, ಏಕಾಂಗಿ ವೀರನಂತೆ ಅಂದರೆ ಒಬ್ಬಂಟಿಯಾದ ವೀರನಂತೆ ಅವನು ಮಧ್ಯರಾತ್ರಿ ಎದ್ದನು. ಮಡದಿ ಅಂದರೆ ಹೆಂಡತಿ, ತನ್ನ ಮಗನನ್ನ ಮಗನನ್ನ ರಾಹುಲನನ್ನ ತೊರೆದು ಅವನು ಅಡವಿಯ ದಾರಿಯನ್ನು ಹಿಡಿದ. ಅವನು ಏಕಾಂಗಿಯಾಗಿ ಮಧ್ಯರಾತ್ರಿ ಎದ್ದವನು ಹೆಂಡತಿ ಮಕ್ಕಳನ್ನು ತೊರೆದು ಅಡವಿಯ ಒಂದು, ಅಡವಿ ಅಂದರೆ ಕಾಡಿನ ಒಂದು ದಾರಿಯನ್ನು ಹಿಡಿತಾನೆ. ಕಾಡಿನ ದಾರಿಯಲ್ಲಿ ನಡೀತಾ ಮುಂದೆ ಹೋಗ್ತಾನೆ. ಯಾರು? ಗೌತಮ ಬುದ್ಧ. ಅರಮನೆಯ ಮೋಹವನ್ನು ಹರಿದು ಹಾಕಿ ಹೋದನು. ಅವನು ಹೇಗೆ ಹೋದ? ಸುಮ್ಮನೆ ನಡ್ಕೊಂಡು ಹೋಗಲಿಲ್ಲ ಅವನು ಕಾಡಿಗೆ ಮಧ್ಯರಾತ್ರಿ ಎದ್ದು. ಅವನು ಅರಮನೆಯ ಮೋಹವನ್ನು ತೊರೆದು ಹೋಗ್ತಾನೆ. ಅವನು ಒಂದು ಸಲ ಆ ಹಿನ್ನೆಲೆಯನ್ನು ನೋಡೋದಾದರೆ ನಾವು, ಅವನು ಒಂದು ಸಲ ಅವರ ತಂದೆ ಭವಿಷ್ಯವಾಣಿಯಂತೆ ತಂದೆ ಏನು ಮಾಡ್ತಾನೆ, ಅವನಿಗೆ ಜಗತ್ತಿನ ಅರಿವೇ ಇಲ್ಲದಂತೆ, ಜಗತ್ತಿನ ಒಂದು ಕಷ್ಟ ಸುಖಗಳ ಪರಿಚಯ ಇಲ್ಲದಂತೆ ಅರಮನೆಯಲ್ಲಿಯೇ ಅವನನ್ನು ಸುಖ ಸಂಪತ್ತಿಗೆಯಲ್ಲಿ ಬೆಳೆಸುತ್ತಾನೆ. ಒಂದು ಸಲ ಅವನು ನಾನು ರಾಜ್ಯವನ್ನು ನೋಡಬೇಕು ಅಂತ ಅಪೇಕ್ಷೆ ಪಡ್ತಾನೆ. ಆಗ ತಂದೆ ಅವನಿಗೆ ಏನು ಮಾಡ್ತಾನೆ, ರಾಜ್ಯವನ್ನು ನೋಡಬೇಕು ಅನ್ನೋದಕ್ಕೆ ರಾಜ್ಯವನ್ನು ಇಡೀ ರಾಜ್ಯವನ್ನು ಶೃಂಗಾರ ಮಾಡ್ತಾನೆ. ಇಡೀ ರಾಜ್ಯದ ಜನರಿಗೆ ಅವನಿಗೆ ಡಂಗುರವನ್ನು ಸಾರ್ತಾನೆ. ಇಡೀ ರಾಜ್ಯದಲ್ಲಿ ಯಾವುದೇ ರೀತಿಯ ಸಾವು ನೋವುಗಳು ಸಿದ್ಧಾರ್ಥನ ಕಣ್ಣಿಗೆ ಬೀಳಬಾರದು, ಅಂತಹ ಯಾವ ಸನ್ನಿವೇಶಗಳು ಬೀಳಬಾರದು ಎಂಬ ಎಚ್ಚರಿಕೆಗಳನ್ನು ರಾಜ್ಯದ ಜನತೆಗೆ ಕೊಟ್ಟು ಇಡೀ ರಾಜ್ಯವನ್ನು ಅವನು ಅತ್ಯಂತ ಶೃಂಗಾರ ಮಾಡ್ತಾನೆ. ಅದಾದಮೇಲೆ ಸಿದ್ಧಾರ್ಥ ರಾಜ್ಯವನ್ನು ನೋಡ್ಕೊಂಡು ಬರ್ತಾನೆ, ರಾಜ್ಯದ ಸುಖ ಸಂಪತ್ತನ್ನು ನೋಡ್ತಾನೆ, ತುಂಬಾ ಖುಷಿ ಪಡ್ತಾನೆ. ಅದಾದಮೇಲೆ ಅವನಿಗೆ ಮತ್ತೆ ರಾಜ್ಯವನ್ನು ನೋಡಬೇಕು ಅನಿಸುತ್ತೆ. ಆ ಎರಡನೇ ಸಲ ಹೋದಾಗ ಅವನ ಮಧ್ಯರಾತ್ರಿಯಲ್ಲಿ ಎದ್ದು ಒಂದು ರಾಜ್ಯದ ರಾಜ್ಯವನ್ನು ನೋಡ್ಕೊಂಡು ಬರ್ತಾನೆ. ಮತ್ತೆ ಇನ್ನೂ ಒಂದು ಸಲ ಹೋದಾಗ ಆಗ ಅವನು ಯಾರಿಗೆ ತಿಳಿಸದೆ ಅವನು ವೇಷ ಮರೆಸಿಕೊಂಡು ರಾಜ್ಯವನ್ನು ಸುತ್ತಾ ಇರಬೇಕಾದ್ರೆ ಅವನಿಗೆ ಒಂದು ಸಾವು, ರೋಗಿ ಹಾಗೂ ವಯಸ್ಸಾದಂತಹ ಮುದುಕ, ಹೀಗೆ ಇಂತಹ ವಿಚಾರಗಳನ್ನು ನೋಡಿದಾಗ ಅವನಿಗೆ ಜೀವನದ ಮೇಲೆ ವೈರಾಗ್ಯ ಉಂಟಾಗುತ್ತೆ. ಅವನು ಅರಮನೆಯನ್ನು ಬಿಟ್ಟು ಕಾಡಿಗೆ ಹೊರಡ್ತಾನೆ ಏಕಾಂಗಿಯಾಗಿ ವೀರನಂತೆ. ಅದು ಅವನ ಮನಸ್ಸಿನ ಮೇಲೆ ಬೀರಿದಂತಹ ಪರಿಣಾಮ ಆಗಿರುತ್ತೆ. ಆ ಕಾರಣಕ್ಕೆ ಅವನು ಏಕಾಂಗಿ ವೀರನಾಗಿ ಜಗತ್ತಿಗೆ ನಾನು ಏನಾದರೂ ಕೊಡಬೇಕು, ಶಾಂತಿಯನ್ನು ಸಾರಬೇಕು, ನಾನು ಜಗತ್ತಿಗೆ ಇಂತಹ ಕಷ್ಟ ನೋವು ಯಾಕಿದೆ ಎಂ ಅದಕ್ಕೆ ಪರಿಹಾರವನ್ನು ಕಂಡು ಹಿಡಿದುಕೊಳ್ಳಬೇಕು ಎನ್ನುವ ಕಾರಣಕ್ಕೆ ಅವನು ರಾಜ್ಯವನ್ನು ತೊರೆದು ಏಕಾಂಗಿಯಾಗಿ ಮಧ್ಯರಾತ್ರಿ ಎದ್ದು ಹೊರಡ್ತಾನೆ. ಅವನು ಹೇಗೆ ಹೋಗ್ತಾನೆ ಅಂದರೆ, ತನ್ನ ಅರಮನೆಯಲ್ಲಿ ಮಡದಿ ಮಕ್ಕಳ ಮಗನನ್ನು ತೊರೆದು ಅಡವಿಯ ದಾರಿಯನ್ನು ಹಿಡಿದು ಕಾಡಿನ ದಾರಿಯನ್ನು ಹಿಡಿತಾನೆ. ಅವನು ಅರಮನೆಯ ಮೋಹವನ್ನು ಹರಿದು ಹಾಕಿ ಅರಮನೆಯ ಬಗ್ಗೆ ಇರ್ತಕ್ಕಂಥ ಅವನ ಸಂಪೂರ್ಣವಾದಂತಹ ಆಸೆಯನ್ನು ಮೋಹವನ್ನು ಬಿಟ್ಟು ಅವನು ಕಾಡಿಗೆ ಹೊರಡ್ತಾನೆ. ಅವನಿಗೆ ಗೊತ್ತಿಲ್ಲ ಅವನು ಎಲ್ಲಿಗೆ ಹೋಗ್ತಿದ್ದಾನೆ. ಕತ್ತಲಲ್ಲಿ ನಡೀತಾನೆ ನಡೀತಾನೆ, ಗೊತ್ತು ಗುರಿಯು ಇಲ್ಲದಂತೆ ಕತ್ತಲಲ್ಲಿ ನಡೀತಾನೆ ಗೌತಮ ಬುದ್ಧ. ಮುಂದುವರಿಯುತ್ತಾ ಪದ್ಯದ ಸಾಲುಗಳು ಹೀಗಿವೆ. ಕಾಡು ಕಾಡು ಅಲೆದ ಅವಗೆ ನಾಡಿನ ಅರ್ಥ ಒಲಿಯಿತು. ಅವನು ನಡೀತಾನೆ ನಡೀತಾನೆ, ಪ್ರಪಂಚ ಸುತ್ತಾನೆ, ಕಾಡು ಕಾಡನ್ನು ಸುತ್ತಾನೆ, ಊರು ಊರುಗಳನ್ನು ಸು ಸುತ್ತಾನೆ. ಎಲ್ಲ ಕಡೆ ಅಲೆದಾಗ ಅವನಿಗೆ ಅರ್ಥ ಆಗುತ್ತೆ ಈ ನಾಡಿನ ಅರ್ಥ, ಈ ಜನಗಳ ಸಮಸ್ಯೆಗೆ ಉತ್ತರ ಎಲ್ಲ ಸಹ ಅವನಿಗೆ ಒಳಿಯುತ್ತೆ. ಕೋಗಿಲೆಯ ಹಾಡೊಂದು ಮರದಿಂದ ಕೇಳಿಸಿತು ಅವನಿಗೆ. ಬೆಳ್ಳಿ ಚುಕ್ಕಿ ಬಾನಿನಲ್ಲಿ ಆಗ ತಾನೇ ಬೆಳಗಿತು. ಆಗ ಅವನು ಊ ನಾಡಿನ ನಾಡಿನಾದ್ಯಂತ ಕಾಡು ಕಾಡುಗಳನ್ನು ಊರು ಊರುಗಳನ್ನು ಅಲೆದ ನಂತರ ಕಡೆಯಲ್ಲಿ ಅವನಿಗೆ ಕೋಗಿಲೆಯ ಹಾಡೊಂದು ಕೇಳಿಸುತ್ತೆ. ಆಕಾಶದಲ್ಲಿ ಬೆಳ್ಳಿ ಚುಕ್ಕಿ ಒಂದು ಕಾಣಿಸುತ್ತೆ. ಬೋಧಿ ವೃಕ್ಷದಲ್ಲಿ ಮಹಾ ಬೆಳಕಂದು ಕಾಣುತ್ತೆ. ಇಲ್ಲಿ ನೀವು ಪದ್ಯದ ಪದಗಳ ಅರ್ಥದಲ್ಲಿ ನೋಡಿ. ನಂತರ ಕಾಡು ಕಾಡು ಅಲೆದು ಅವಗೆ ನಾಡಿನ ಅರ್ಥ ಹೊಳೆಯಿತು. ಕೋಗಿಲೆಯ ಹಾಡೊಂದು ದೂರದಿಂದ ಕೇಳಿಸಿತು. ಬೆಳ್ಳಿ ಚುಕ್ಕಿ ಬಾನಿನಲ್ಲಿ ಆಗತಾನೆ ಬೆಳಗಿತು. ಬೆ ಬೋಧಿ ವೃಕ್ಷದಲ್ಲಿ ಆಗ ಮಹಾ ಬೆಳಕೊಂದು ಕಂಡಿತು ಗೌತಮ ಬುದ್ಧನಿಗೆ. ಅವನು ಕಾಡು ಕಾಡುಗಳೆಲ್ಲ ಅಳೆದ, ಊರು ಊರುಗಳನ್ನು ಅಳೆದ. ಅದಾದ ನಂತರ ಅವನಿಗೆ ಕೋಗಿಲೆಯ ಹಾಡೊಂದು ಕೇಳಿಸಿತು. ಬೆಳ್ಳಿ ಚುಕ್ಕಿ ಆಕಾಶದಲ್ಲಿ ಕಾಣಿಸಿತು. ಬೋಧಿ ವೃಕ್ಷದಲ್ಲಿ ಅಂದರೆ ಅರಳಿ ಮರದಲ್ಲಿ ಮಹಾ ಬೆಳಕೊಂದು ಕಾಣಿಸಿತು. ಮುಂದೆ ಏನಾಗುತ್ತೆ ಪದ್ಯವನ್ನು ನೋಡೋಣ.
ಮರವ ಅಪ್ಪಿದಂಥ ಬಳ್ಳಿ ಹೂವ ಮುಡಿದು ನಕ್ಕಿತು. ಹಕ್ಕಿಯೊಂದು ತನ್ನ ಮರಿಗೆ ಗುಟುಕು ಕೊಟ್ಟು ಹಾರಿತು. ಹುತ್ತಿನಿಂದ ಇರುವೆ ಗುಂಪು ಸಾಲುಗಟ್ಟಿ ನಡೆಯಿತು. ಬೆಳ್ಳಕ್ಕಿ ಹಿಂಡುಗಟ್ಟಿ ಬಾನಿಗೇಣಿ ಹಾಕಿತು. ಇಲ್ಲಿ ಗಮನಿಸಿ, ಮರವ ಅಪ್ಪಿದಂತೆ ಬಳ್ಳಿ ಹೂವ ಮುಡಿದು ನಕ್ಕಿತು. ಹಕ್ಕಿಯೊಂದು ತನ್ನ ಮರಿಗೆ, ಅಲ್ಲಿ ಅವನಿಗೆ ಜಗತ್ತಿನ ಸುಂದರತೆ ಕಾಣ್ತಾ ಇದೆ. ಪ್ರಕೃತಿಯಲ್ಲಿ ಅವನು ಏನೇನೆಲ್ಲ ನೋಡ್ತಾ ಇದ್ದಾನೆ ಅಂದರೆ, ಬಳ್ಳಿ ಒಂದು ಮರವನ್ನು ಅಪ್ಪಿಕೊಂಡ ಅಪ್ಪಿಕೊಂಡು ನಗುತ್ತಿರುವ ಹಾಗೆ ಕಾಣಿಸಿತು. ಹಕ್ಕಿಯೊಂದು ಅಂದರೆ ಜ್ಞಾನೋದಯವಾದ ಸೂಚನೆಗಳು ಇದು. ಹಕ್ಕಿಯೊಂದು ತನ್ನ ಮರಿಗೆ ಗುಟುಕನ್ನು ಆಹಾರವನ್ನು ಕೊಟ್ಟು ಹಾರಿ ಹೋಗ್ತಾ ಇದೆ. ಹುತ್ತಿನಿಂದ ಇರುವೆ ಗುಂಪು ಸಾಲುಗಟ್ಟಿ ನಡೀತಾ ಇದೆ. ಬೆಳ್ಳಕ್ಕಿ ಹಿಂಡುಗಟ್ಟಿ ಬಾಣಿಗೇಣಿಯನ್ನು ಹಾಕಿಕೊಂಡಿದೆ. ಬೆಳ್ಳಕ್ಕಿ ಅಂದರೆ ಬೆಳ್ಳಕ್ಕಿ ಅಂದರೆ ಸಾಲುಗಟ್ಟಿದಂತಹ ಹಕ್ಕಿಗಳ ಸಾಲು ಬಾನಿಗೆ ಏಣಿಯನ್ನು ಹಾಕಿದೆ. ಇಂತಹ ಒಂದು ಸೂಚನೆಗಳು ಗೌತಮ ಬುದ್ಧನಿಗೆ ಸಿಗುತ್ತವೆ. ಕಾಡಿನ ತುಂಬ ಪ್ರೀತಿ ಹೊಳೆಯು ಕೋಡಿಯನ ಕೋಡಿಯಂತೆ ಹರಿಯಿತು. ಇಲ್ಲಿ ಕಾಡು ತುಂಬ ಅಂದರೆ ಕಾಡಿನ ತುಂಬ ಅವನಿಗೆ ಪ್ರೀತಿ ತುಂಬಿದಂತಹ ಹೊಳೆ ಅಂದರೆ ನದಿ ಕೋಡಿಯಂತೆ ಹರಿತಾ ಇದೆ. ಅಂದರೆ ಕಟ್ಟೆಯನ್ನು ಒಡೆದು ಹರಿತಾ ಇದೆ ಕಾಡಿನ ತುಂಬ. ಗೂಡಿನಲ್ಲಿ ಹಾಡು ಹುಟ್ಟಿ ಹೊಸರಾಗ ಕೇಳಿಸಿತು. ಗೂಡಿನಲ್ಲಿ ಪಕ್ಷಿಗಳ ಹಾಡು ಹುಟ್ಟಿ ಹೊಸರಾಗವನ್ನು ಹಾಡುವಂತೆ ಕೇಳಿಸಿತು. ಮಕರಂದ ಸವಿಯಲೆಂದು ದುಂಬಿ ಹೂವ ಸೇರಿತು. ಮಕರಂದವನ ಸಿಹಿಯನ್ನು ಸವಿಯಲು ದುಂಬಿ ಹೂವನ್ನು ಸೇರಿತು. ಗಿಡ ಗಿಡವು ಅಪ್ಪಿಕೊಂಡು ಕುಣಿಯುವಂತೆ ಅವನಿಗೆ ಕಾಣಿಸಿತು. ಅಂತಹ ಸೌಂದರ್ಯವನ್ನು ಅವನು ತನ್ನ ಜ್ಞಾನೋದಯ ಮೂಲಕ ಪಡೆದುಕೊಳ್ಳುತ್ತಾನೆ. ಆನಂತರ ಪದ್ಯದ ಸಾಲುಗಳನ್ನು ಗಮನಿಸಿ. ಕಾಡಿನಿಂದ ಎದ್ದ ಅವನು ನಾಡಿನತ್ತ ಹೊರಟನು. ಗೌತಮ ಬುದ್ಧ ತನಗೆ ಜ್ಞಾನೋದಯವಾದಂತಹ ಸೂಚನೆ, ತನಗೆ ಜ್ಞಾನೋದಯವಾದ ತಕ್ಷಣ ಅವನು ಕಾಡಿನಿಂದ ಎದ್ದು ಅವನು ನಾಡಿನತ್ತ ಹೊರಡುತ್ತಾನೆ. ಪ್ರೀತಿಯನ್ನು ಹುಡುಕಿಕೊಂಡು ಜನರ ಕಡೆಗೆ ಬರುತ್ತಾನೆ. ಪ್ರೀತಿಯನ್ನು ಹುಡುಕ್ತಾ ಮತ್ತೆ ಜನರ ಕಡೆಗೆ ಅವನು ಮ ವಾಪಸ್ಸನ್ನು ಬರ್ತಾನೆ. ತಪಸ್ಸಿಗಿಂತ ಜೀವ ಪ್ರೀತಿ ದೊಡ್ಡದೆಂದು ತಿಳಿದನು. ತಪಸ್ಸನ್ನು ಮಾಡೋದಕ್ಕಿಂತ ಜೀವನ ಜೀವ ಪ್ರೀತಿ ಅಂದರೆ ಜೀವಿಗಳ ಅಂದರೆ ನಮ್ಮ ಸರಿ ಪ ಸರಿಸಾಟಿಯಾದಂತಹ ಜೀವಿಗಳನ್ನು ಪ್ರೀತಿಸುವಂತಹದ್ದು ದೊಡ್ಡದು ಎಂಬುದನ್ನು ಅರ್ಥ ಮಾಡಿಕೊಳ್ತಾನೆ. ಬದುಕಿನ ಗೂಢ ಅರ್ಥವನ್ನು, ರಹಸ್ಯವಾದ ಅರ್ಥವನ್ನು ಬುದ್ಧನಾಗಿ ಅರ್ಥ ಮಾಡಿಕೊಂಡು ಅವನು ಬುದ್ಧನಾಗಿ ಬದಲಾದನು. ಬುದ್ಧನಾಗಿ ಮತ್ತೆ ನಾಡಿಗೆ ವಾಪಸ್ಸು ಬಂದನು ಗೌತಮ ಬುದ್ಧ. ಇದಾಗಿದೆ ಪದ್ಯದ ಸಾಲುಗಳು. ಇಲ್ಲಿ ನಾವು ಪ್ರಶ್ನೆಗಳಲ್ಲಿ ನೋಡಿದಾಗ ಪ್ರಶ್ನೆ ಒಂದು, ಸಿದ್ಧಾರ್ಥ ಬುದ್ಧನಾದ ಪರಿಯನ್ನ ಕವಿ ಎಂತಹ ಕಥೆಯೆಂದು ಬಣ್ಣಿಸಿದ್ದಾರೆ? ಹಾಗೆ ಸಿದ್ಧಾರ್ಥ ಯಾರ ಹಾಗೂ ಯಾವುದರ ಮೋಹವನ್ನು ತೊರೆದನು? ಸಂಸಾರ, ಮಡದಿ, ಮಕ್ಕಳ ಮೋಹವನ್ನು ತೊರೆತಾನೆ. ಆನಂತರ ಕಾಡನ್ನು ಅಲೆದು ಸಿದ್ಧಾರ್ಥನಿಗೆ ಒಲೆದದ್ದು ಒಲೆದದ್ದು ಏನು? ಅವನಿಗೆ ಏನು ಜ್ಞಾನೋದಯವಾಯಿತು? ಸಿದ್ಧಾರ್ಥನು ಕಾಡಿನಿಂದ ನಾಡಿನತ್ತ ಏಕೆ ಹೊರಟನು? ಪ್ರೀತಿಯನ್ನು ಹೊತ್ತು ಹೊರಟನು ಕಾಡಿನಿಂದ ನಾಡಿಗೆ, ಅವನು ಏಕೆ ಹೊರಟನು? ಸಿದ್ಧಾರ್ಥನು ಕಂಡುಕೊಂಡ ಬದುಕಿನ ಗೂಢಾರ್ಥವೇನು? ಬದುಕಿನ ಗೂಢ ಅರ್ಥಗಳು ಏನು? ರಹಸ್ಯವಾದ ಅರ್ಥಗಳು ಏನು? ಇನ್ನು ಬೋಧಿ ವೃಕ್ಷದ ಹಾಡು ಯಾರ ಜೀವನವನ್ನು ಕುರಿತು ತಿಳಿಸುತ್ತದೆ? ಬುದ್ಧನ ಜೀವನವನ್ನು ಕುರಿತು ತಿಳಿಸುತ್ತದೆ. ಹಾಗೆ ಬುದ್ಧನು ಅರಿತುಕೊಂಡ ಬದುಕಿನ ಸತ್ಯ ಏನು? ದುಃಖದ ದುಃಖಕ್ಕೆ ಕಾರಣಗಳೇನು? ಅದರ ಪರಿಹಾರಗಳೇನು ಎಂಬೆಲ್ಲ ವಿಚಾರಗಳನ್ನು ಬುದ್ಧ ತಿಳಿದುಕೊಂಡ. ಹಾಗೆ ನೀವು ಬುದ್ಧನ ಬಗ್ಗೆ ಮತ್ತಷ್ಟು ವಿಚಾರಗಳನ್ನು ತಿಳಿದುಕೊಳ್ಳಿ. ಗೌತಮ ಬುದ್ಧನ ಜೀವನ ಚರಿತ್ರೆ ನಿಜವಾಗಿಯೂ ಒಂದು ಅತ್ಯಂತ ಆಸಕ್ತಿದಾಯಕವಾದದ್ದು ಹಾಗೂ ಅರ್ಥಪೂರ್ಣವಾದದ್ದು. ಅಂತಹ ಧರ್ಮದ ಬಗ್ಗೆ ತಿಳಿದುಕೊಳ್ಳುವುದು ಈ ಒಂದು ಪಾಠದ ಉದ್ದೇಶ, ಪದ್ಯದ ಉದ್ದೇಶ ಇದಾಗಿದೆ. ಹತ್ತನೇ ತರಗತಿಯ ಎರಡನೆಯ ಪದ್ಯಪಾಠ ಬೋಧಿ ವೃಕ್ಷದ ಹಾಡು. ಪದ್ಯವನ್ನು ರಚನೆ ಮಾಡಿರುವ ಕವಿ ಬಸವರಾಜ ಸಬರದ ಅವರ ಪರಿಚಯ, ಪದ್ಯದ ಪ್ರವೇಶ, ಪದ್ಯವನ್ನು ರಾಗವಾಗಿ ಹಾಡುವುದರ ಮೂಲಕ ಪದ್ಯದ ಸಾರಾಂಶವನ್ನು ತಿಳಿದುಕೊಂಡೆವು. ವಿಡಿಯೋ ಇಷ್ಟವಾದರೆ ತಪ್ಪದೆ ಲೈಕ್ ಮಾಡಿ. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು ವಿದ್ಯಾರ್ಥಿಗಳೇ.